ಕೇಳ್ರಪ್ಪ ಕೇಳ್ರಿ, ಫ್ರೆಶ್ ಸುದ್ದಿ. ಸಿದ್ದರಾಮಯ್ಯ ಅವರ ಗೌರ್ಮೆಂಟ್ ಏನಿದೆ ನಮ್ಮ ಕರ್ನಾಟಕದಲ್ಲಿ, ಇವ್ರ ಕಡೆಯಿಂದ ಸ್ಪೆಷಲ್ ಭಾಗ್ಯ ಒಂದು ಬಿಟ್ಟಾರೆ. ಹಳೆ ಕಾಲದಲ್ಲಿ ಇರಲಿಲ್ಲ, ಈಗ ಸ್ಪೆಷಲ್ ಆಗಿ ಬಂದಿದೆ. ಅದೆಂಥದಪ್ಪ ಭಾಗ್ಯ ಅಂತ ಅಂದ್ಬಿಟ್ಟು ನನ್ನ ಗಮನಕ್ಕೆ ಈಗ ಬಂದಿದ್ದು ಜಸ್ಟ್ ನಾವು. ಅದೇನಪ್ಪ ಅಂದರೆ, 6ನೇ ತಾರೀಕು ನಾನು ಒಂದು ಮೇಲ್ ಕಳಿಸಿದ್ದೆ CS government of Karnataka. ಅಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂದರೆ ಸಿದ್ದರಾಮಯ್ಯ ಅವರು ಹೀಗೆ ಇರ್ತಾರಲ್ಲ ಆಪ್ತ ಕಾರ್ಯದರ್ಶಿ, ಅವ್ರ ಆಫೀಸಿಗೆ ಸೀದಾ ವಿಧಾನಸೌಧನ ಮೂರನೇ ಮಹಡಿಯಲ್ಲಿ ಕೂತ್ಕೊಳ್ಳೋ ಜನಕ್ಕೆ ನಾವೊಂದು ಕಂಪ್ಲೇಂಟ್ ಕಳಿಸಿದ್ದೆ. ಈ SP office ಜನ ನನಗೆ ಸರಿಯಾಗಿ ಇದು ಮಾಡೋದಿಲ್ಲ, ನನ್ನ ಕಂಪ್ಲೇಂಟ್ಸ್ ಬರೆಯೋಕೆ ರಿಪ್ಲೈ ಮಾಡೋದಿಲ್ಲ, ಹಾಗಾಗಿ ಇವ್ರನ್ನ ಒಂದು ಸ್ವಲ್ಪ ಹದ್ದು ಬಸ್ತಲ್ಲಿ ಇಡೋಕ್ಕೆ ಏನು ಬೇಕೋ ಅದನ್ನು ನೀವು ನಿಮಗೂ ಒಂದು ಕಾಪಿ ಅಂತೇಳಿ ಬರೆದಿದ್ದೆ. ಯೂಶುವಲಿ ಹಳೆ ಕಾಲದಲ್ಲೆಲ್ಲ ಸಿದ್ದರಾಮಯ್ಯ ಗೌರ್ಮೆಂಟ್ ಬರೋಕ್ಕಿಂತ ಮುಂಚೆ ಕಡೆ ಏನಾಗಿತ್ತು, ತಕ್ಷಣ ತಪ್ಪದೆ ಅದನ್ನು ಪ್ರಿಂಟ್ ಮಾಡಿ ಅವರು PS ಆಫೀಸಲ್ಲಿ ಯಾರು ಕೂತ್ಕೋತಾರೆ, CSಗೆ ಪರ್ಸನಲ್ ಸೆಕ್ರೆಟರಿ ಒಬ್ರು ಇರ್ತಾರೆ, ಅವ್ರು ಯಾರು ಕೂತ್ಕೋತಾರೆ, ಅವರು ಅದನ್ನು ಪ್ರಿಂಟ್ ಮಾಡಿ ತೊಗೊಂಡೋಗಿ CS ಹತ್ರ ಸೈನ್ ಸಿಗ್ನೇಚರ್ ಮಾಡಿಸಿ ಅದನ್ನು ಯಾವ ಇಲಾಖೆಗೆ ಕಳಿಸ್ಬೇಕೋ ಫಾರ್ವರ್ಡಿಂಗ್ ಅದನ್ನು ಮಾಡಿ ನಮಗೂ ಒಂದು ಫೀಡ್ಬ್ಯಾಕ್ ಕಳಿಸ್ತಿದ್ರು. ಇಲ್ಲಿಗೆ ಕಳಿಸಿದೀವಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅಂದರೆ ನಮ್ಮ ಮೇಲೂ ಅವರಿಗೆ ಹೋಗಿದ್ದಕ್ಕೆ ನಮಗೆ ಅಕ್ನಾಲಜ್ಮೆಂಟ್ ಬಂದಂಗೆ. ಅದಕ್ಕೆ ಏನಂತಾರೆ, ಇದು RDPR ಅಂದರೆ ರಿಜಿಸ್ಟರ್ಡ್ ಪೋಸ್ಟ್, ಇಂಡಿಯನ್ ಪೋಸ್ಟಲ್ಲಿ ಹೋಗಿ ತಲುಪಿದೆ. ಅಲ್ಲಿ ನೋಡ್ರಿ ಸಿಗ್ನೇಚರ್ ಮಾಡಿ ತಗೊಂಡವ್ರ ಅವರು ಅಂತ ಬಿಟ್ಟು ಬರ್ತದಲ್ಲ ವಾಪಸ್ಸು ಕಾರ್ಡು ಸಣ್ಣದಿಂದು ಬಿಳಿ ಬಣ್ಣದ ಹಾಗೆ ಲೆಕ್ಕ ಇಮೇಲಲ್ಲಿ. ಇಷ್ಟು ದಿನ ಆದರೂ ಬರಲೇ ಇಲ್ಲ, ಏನು ಮಾಡ್ತಿದ್ದೀರಪ್ಪ ಅಂತ ಕೇಳೋಣ ಅಂತ ನಂಗೆ ಕಾಲ್ ಮಾಡಿದ್ರೆ CS of government of Karnataka call centre ವ್ಯವಸ್ಥೆ ಮಾಡೋರೆ, EPABX ವ್ಯವಸ್ಥೆ ಮಾಡೋರೆ. ಅದು ಮೆಷಿನ್ ಅದು ಎದ್ದೋದದು ಮಾತಾಡಕತ್ತದೆ. ಅದು ಅಲ್ಲದೆ ಎಲ್ಲೋ ಮನುಷ್ಯರು ಅಪ್ಪಿ ತಪ್ಪಿ ಸಿಕ್ಕಿದ್ರು ಆ ಹಾಳು ಮೆಷಿನ್ನಿಂದ ಅಂತ ಅಂದರೆ ಏನು ಸಾಫ್ಟ್ವೇರ್ ಬರ್ತಾರೋ ಯಾವ ಹುಚ್ಚರು ಬರ್ತಾರೋ ದೇವರೇ ಬಲ್ಲ ಕಂಡ್ರೆ. ಅದು ಯಾರ ಕಡೆ ಮನುಷ್ಯರಿಬ್ರು ಸಿಕ್ಕಿದ್ರು. ಒಬ್ಬರೇ ಒಂದು ಕಾಲ್ ಸೆಂಟ್ರು ಹೆಣ್ಣು ಮಗಳ ಹೆಸರು ಮಂಜುಳಾ ಅಂತೆ. ಆ ಮಂಜುಳಾ ಅನ್ನೋ ಹುಡುಗಿಗೆ ಎಷ್ಟು ತರಾವರಿ ಎಕ್ಸ್ಪ್ಲೇನ್ ಮಾಡಿ ಕೇಳಿದ್ರು ಅವ್ವ ನಿಮ್ಮ ಹತ್ರ ಇನ್ನು ಇರಕ್ಕೆ ಮಾಹಿತಿ ಅಂತಂದ್ರೆ ಏನು ಥರದ್ದು ಹೆಲ್ಪ್ ಮಾಡಬೇಕು ಅಂತ ಈ ಜನಸ್ಪಂದನ ಅಂತ ಒಂದು ಮಾಡ್ಕೊ ಕೂತವ್ರಂತೆ ಅಲ್ಲಿ CS of ಅವ್ ಜನಸ್ಪಂದನದವ್ರು ಏನು ಮಾಡ್ತಾರೆ ಕೆಲಸ ಅನ್ನೋ ಮಾಹಿತಿ ಒಮ್ಮಂಗಿಲ್ವಂತೆ. ನಾನಂದೆಲೆ ನಿಂಗೆ ಇಲ್ದೆಲೆ ಹೋದ್ರೆ ಮಾಹಿತಿ ನಿಮ್ಮ ತಲೆ ಮೇಲೆ ಯಾರು ಕೂತಿರ್ತಾರೆ ಅವ್ರಿಗೆ ಕೊಡವ್ವ ಅಂತ ಕೂಡ ಸೀನಿಯರ್, ಅವ್ರಿಗೆ ಸೀನಿಯರ್ ಒಬ್ರು ಕಾಲ್ ಸೆಂಟರ್ ಸೀನಿಯರ್ ಲೇಡಿ, ಆ ಹೆಣ್ಣು ಮಗಳು ಒಬ್ರು, ಅವನ ಹೆಸರು ಪೂಜಾ ಆಯ್ತಾ. ಈ ಪೂಜಾ ಅನ್ನೋ ಹೆಣ್ಣು ಮಗಳು ನನ್ನ ಜೊತೆ ಮಾತಾಡ್ಬಿಟ್ಟು, ಆ ಎಮ್ಮನ ಕಡೆಯಿಂದಲೂ ಸಿಕ್ಕಿದ್ ನನಗೆ ಅಷ್ಟೇ ಮಾಹಿತಿ. ಅಪ್ಪ ನಿನಗೇನು ಆಗೋದಿಲ್ಲ, ಇಮೇಲ್ ಗಿಮೇಲ್ ಟ್ರ್ಯಾಕ್ ಮಾಡಕ್ಕೆ ನಿಮ್ಮ ಕೈಲಿ ಆಗೋದಿಲ್ಲ, CS direct number ಕೊಡೋಕ್ಕಾಗೋದಿಲ್ಲ ಅನ್ನೋದಾದರೆ ನೀವೊಂದು ಕೆಲಸ ಮಾಡವ, ಇಲ್ಲಿ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಪಶು ಸಂಗೋಪನಾ ಇಲಾಖೆ, ಅಲ್ಲಿ ನಿಮಗೆ ಕನೆಕ್ಷನ್ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರೆ, ಅಲ್ಲಿ ಡೈರೆಕ್ಟ್ ನಂಬರ್ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರೆ, ಅವಮ್ಮ CS office direct number ಹೇಳಿ ಅಂತ ಹೇಳಿದ್ರೆ, ಅವಮ್ಮ ಇಂಟರ್ನೆಟ್ಟಲ್ಲಿ ನೋಡ್ಕೊಳ್ಳಿ ಅಂತ. ನಾವೇ ಎಲ್ಲ ಇಂಟರ್ನೆಟ್ಟಲ್ಲಿ ನೋಡ್ಕೊಳಕ, ಇವ್ರೇನ್ ಕಡೆ ಕೂದು ಕೂರ್ಸಿರೋದು ಇಲ್ಲಿ ಸಿದ್ದರಾಮಯ್ಯನ ಗೌರ್ಮೆಂಟ್ ಕೊಟ್ರೆ ಭಾಗ್ಯ ನೋಡ್ರ ಇದು. ಹಾ, ಅಲ್ಲ ನನಗೆ ನನ್ನ ಹೇಳಿದೆ ನನ್ನ ಮೊಬೈಲ್ ಇಲ್ಲ, ನನಗೆ ಬರೋಕ್ಕಿಲ್ಲ ಟೈಪಿಂಗು, ನಾನು ಅಂಗೂಟ ಚಾಪ್ ಕಣವ, ನನಗೆ ಈ ಹೆಬ್ಬೆಟ್ಟು ಹೊಡಿಯೋದು ಬಿಟ್ರೆ ಏನೂ ಬರೋಕ್ಕಿಲ್ಲ, ನಾನೇನು ಮಾಡಲಿ ಅಂತ ಕೇಳಿದ್ಕೆ ಅಮ್ಮನ ಕಡೆಯಿಂದ ಆನ್ಸರೇ ಇಲ್ಲ. ಈ ದುರವಸ್ಥೆಯಲ್ಲಿ ಜನ ಏನು ಎಲೆಕ್ಟ್ ಮಾಡಿದ್ರೆ ಪಾಪಿಗಳ ಕರ್ನಾಟಕದ ಜನ ಎಲ್ಲ ಸೇರ್ಕೊಂಡು. ಅಲ್ಲಿ ಏನ್ ಗೌರ್ಮೆಂಟ್ ಅಂತ ತಗೊಬಂದು ಕೂರ್ಸಿದಿರಲ್ಲ ಭಾಗ್ಯಗಳ ಜೊತೆ ಇದು ಬಂದವು ನೋಡ್ರಿ ಭಾಗ್ಯ, ಏನು ಇಲ್ದ ಇನ್ಫಾರ್ಮೇಶನ್ ಇಲ್ದಲೇ ಇರೋ ಕಾಲ್ ಸೆಂಟರ್ ಭಾಗ್ಯ ಬಂದವೆ. ಡೈರೆಕ್ಟ್ ನಂಬರ್ಗಳೆಲ್ಲ ಬಂದ್ ಮಾಡ್ಕೊಂಡಾರೆ. ಈಗ CS government of ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟ್ರಿ ಇಮಿಡಿಯೇಟ್ ಕೆಳಗಡೆ ಕೂತ್ಕೊಳ್ಳುವಂಥ ಆಪ್ತ ಕಾರ್ಯದರ್ಶಿಗಳು ನಮಗೆ ಕೈಗೆ ಸಿಗೋಕ್ಕಿಲ್ಲ, ಮೇಲ್ಗೂ ಸಿಗೋಕ್ಕಿಲ್ಲ. ಬೈ ಪೋಸ್ಟ್ ಮಾಡಿದ್ರೆಲ್ಲ ಹರಿದು ಹರಿದು ಬಿಸಾಕ್ತಾವ್ರೆ ಅನ್ಸುತ್ತೆ ಎಲ್ಲೋ. ಅಲ್ಲ ಇಮೇಲ್ ನೋಡ್ರಿ, ಒಂದು ಟ್ರ್ಯಾಕ್ ಇರುತ್ತೆ, ಟ್ರೇಸ್ ಮಾಡ್ಬೋದು, ಅದನ್ನ ಕಳಿಸಿದೀನಿ ಅದಕ್ಕೊಂದು ಪ್ರೂಫ್ ಇರುತ್ತೆ. ಇನ್ನು ನಾವಲ್ಲಿ ರಿಜಿಸ್ಟರ್ ಪೋಸ್ಟ್ ಮಾಡಿದ್ರು ಅದು ವರ್ಕ್ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ postal department, Indian postal ಡಿಪಾರ್ಟ್ಮೆಂಟಿಂದ ಇಲ್ಲಿ ತನಕ ನನಗೆ ಒಂದು ಪೋಸ್ಟ್ಗೂ ರಿಜಿಸ್ಟರ್ ಪೋಸ್ಟ್ ಅಂತ ಮಾಡಿದ್ರು ಇನ್ನೂ ಅಕ್ನಾಲಜ್ಮೆಂಟ್ ಅಂತ ಏನು ಬಿಳಿದು ಇದು ಬರ್ದು ಅವ್ರು ಸಿಗ್ನೇಚರ್ ಮಾಡಿದವ್ರು ತಗೋತಾರೋ ರಿಸೀವಿಂಗ್ ಎಂಡಲ್ಲಿ, ಅದು ಬಂದಿಲ್ಲ ನನಗಿನ್ನೂ. ಮೊನ್ನೆ ಒಂದು ಕಳಿಸಿದ್ದೆ ನಾನು ಗೌರ್ಮೆಂಟ್ ಡೆಲ್ಲಿಗೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ಕಳಿಸಿದ್ದೆ ನಾನು ಎಲೆಕ್ಷನ್ ಕಮಿಷನ್ಗೆ, ಅದಕ್ಕೂ ಬಂದಿಲ್ಲ ಇನ್ನೂ. ಅದನ್ನು ತಗೊಂಡು ನಾವು ಪೋಸ್ಟ್ ಮಾಡಿದ್ದು ತಗೊಂಡೋಗಿ DCಗೆ ತಗೊಂಡೋಗಿ ಕೊಡೋಣ ನೋಡಪ್ಪ ಕಳಿಸಿದೀವಿ ನೋಡ್ಕೊಳ್ರಪ್ಪ ನೀವು ಎಲೆಕ್ಷನ್ ಸೆಕ್ಷನ್ ಜನ ಅಂತ ಕೇಳಿ ಕೊಡೋಣ ಅಂತಿದ್ರೆ ಕಾಯ್ತಾ ಕೂತೀನಿ, ಇನ್ನೂ ಬಂದೇ ಇಲ್ಲ. ಅದು ವಾರ ಆಯಿತು, 2 ವಾರ ಆಗಿ ಟಚ್ ಆಗಕ್ಕೆ ಬಂತ ಅದೇ ಆಲ್ರೆಡಿ. ಸುಮ್ಮನೆ ನೋಡೋಣ ಇವ್ರಿಗೆ ತಲೆ ಒಳಗಡೆ ಬುದ್ಧಿ ಏನು ಕೊಟ್ಟವನೇ ದೇವರು, ಈ ಕಾಲ್ ಸೆಂಟರ್ ಹೊಸದೇನು ಮಾಡಿಟ್ಟವ್ರು ಅದ್ರೊಳಗಡೆ ಅಂತ ಕೇಳಿಟ್ರೆ, ಆ ಸೀನಿಯರ್ ಮೇಡಮು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಕನೆಕ್ಟ್ ಮಾಡವ, ಯಾರಿದ್ದಾರೆ ನಿಮ್ಮ ಹತ್ರ? ನಮ್ಮ ಹತ್ರ 2 ನಂಬರ್ ಕೊಟ್ಟಿದ್ದಾರೆ ಮೇಡಮ್, ಅವು ಬಿಟ್ಟರೆ ನಮ್ಮ ಹತ್ರ ಎಂಥದ್ದು ಇಲ್ಲ. ಎಂಥ ನಂಬರು? ಒಂದು ಹೆಲ್ಪ್ಲೈನ್ ನಂಬರ್ ಏನಿದೆ 4 ಡಿಜಿಟ್ದು, ಅದು ನನ್ನ ಹತ್ರ ಮೊದಲೇ ಇತ್ತು, ಅದನ್ನೇ ಹೇಳ್ತದ ಅಮ್ಮ. ಇನ್ನೊಂದು ನಂಬರ್ ಏನು ಅಂದರೆ, ಇನ್ನೊಂದು ನಂಬರ್ಲಿ ಯಾರು ಸಿಗ್ತಾರೆ, ಈ ನಂಬರ್ ಡಯಲ್ ಮಾಡಿದ್ರೆ ಯಾರು ಸಿಗ್ತಾರೆ, ಅದೆಲ್ಲ ಮಾಹಿತಿ ಇವ್ರ ಇಲ್ವಂತೆ. ಏನೂ ಮಾಹಿತಿ ಇಲ್ದೇ ಇರೋ ಒಂದಷ್ಟು ಜಂಕ್ ಜನಗಳನ್ನ ಕೂರಿಸ್ಬಿಟ್ಟು ಅವರಿಗೆ ಪುಗ್ಸಟ್ಟೆ ಸಂಬಳ ಕೊಡ್ತಾ ಅವ್ರು ನೋಡ್ರ ಸಿದ್ದರಾಮಯ್ಯನ ಗೌರ್ಮೆಂಟಲ್ಲಿ.
ಪ್ರೀವಿಯಸ್ಲಿ ಇದ್ದಿದ್ದು ಗೌರ್ಮೆಂಟ್ ಜನ ಯಾರೂ ಮಾಡಿರಲಿಲ್ಲ ಹಿಂಗೆ. ಹಳೆ ಗೌರ್ಮೆಂಟ್ ಯಾವುದು ಮಾಡಿದ್ದಿಲ್ಲ ಹಿಂಗೆ. ಪ್ರೀವಿಯಸ್ಲಿ ಹಳೆ ಕಾಲದಲ್ಲಿ ಸಿದ್ದರಾಮಯ್ಯಂದೇ ಯಾವಾಗಲೂ ಕಾಲದಲ್ಲಿ ಗೌರ್ಮೆಂಟ್ ಇತ್ತಲ್ಲ, ಅದೇ ಮಿಶ್ರ ಸಮ್ಮಿಶ್ರ ಸರ್ಕಾರ, ಆವಾಗಲೂ ಮಾಡಿರಲಿಲ್ಲ ಹಿಂಗೆ. ಫ್ರೆಶ್ ಆಗಿ ಈಗಾಗಿರೋದು ನೀವು ಪೂರ ಪೂರ ಮ್ಯಾಂಡೇಟ್ ಕೊಟ್ಟಿದ್ದೀರಲ್ಲ, ಪೂರ್ತಿ ಕಾಂಗ್ರೆಸ್ ಗೌರ್ಮೆಂಟ್ಗೆ ಜುಟ್ಟು ಕೊಟ್ಟಿದ್ದೀರಲ್ಲ ನಿಮ್ದ. ಜನಗಳಿಗೆ ಹೇಳೋದು ನಾನು, ನೋಡ್ರಿ ಹಿಂಗೆ ಆಡಿಸ್ತಾವ್ರೆ. ಈಗ ಪೂರ ಪೂರ ಮಿನಿಸ್ಟ್ರಿಗಳು, ಪ್ರೈವೇಟ್ ಸೆಕ್ರೆಟ್ರಿಗಳು, ಆ ನಂಬರ್ಗಳು ವರ್ಕ್ ಆಯ್ತಾವೆಲ್ಲ ನೋಡ್ಬೇಕು ನಾನು. ಇಂಟರ್ನೆಟಲ್ಲಿ ಇಲ್ಲ, ನನ್ನ ನಂಬರಲ್ಲಿ ನನ್ನ ಮೊಬೈಲಲ್ಲೇ ಇಟ್ಟಿದ್ದೀನಿ ನನ್ನ ನಂಬರ್ಗಳು. ಸರಿ, ಡಯಲ್ ಮಾಡಿ ನೋಡಬೇಕು. ನೀವೇನ್ರಪ್ಪ ಇಟ್ಟಿದ್ದೀರಿ ಅಲ್ಲಿ ಆ್ಯಂಬುಲೆನ್ಸ್ ಸರ್ವಿಸ್ ಅಂತೆ, ಆ್ಯಂಬುಲೆನ್ಸು ಎಮರ್ಜೆನ್ಸಿಗಂತೆ. ನಾನು ಹೇಳಿದೆ, ಅಪ್ಪ ಉಂಟು ಎಲ್ಲಿ ಎಮರ್ಜೆನ್ಸಿ, ಒಂದು ದನ ಸತ್ತೋಗಿದೆ, ಅದೇನು ಕಾಲು ಬಾಯಿಯಿಂದ ಸತ್ತೋಗಿದೆಯೋ ಇನ್ನೇನೋ ಸತ್ತೋಗಿದೆಯೋ ಗೊತ್ತಿಲ್ಲ, ಯಾರೋ ತಗೊಬಂದು ಇಲ್ಲಿ ಚಾನಲ್ ಹತ್ರ ಬಿಸಾಕ್ ಹೋಗೋರು ನ್ಯಾಷನಲ್ ಪ್ರಾಪರ್ಟಿ ಮೇಲ್ಗಡೆ, ಅದ ಬಂದು ತಗೋಗಿ, ಇಲ್ದೆಲ್ಲ ಹೋದ್ರೆ ಅಲ್ಲಿಂದ ಕಾಲು ಬಾಯಿ ರೋಗ ಎಲ್ಲ ಸಾವಿರಾರು ದನಗಳಿಗೆಲ್ಲ ಹಚ್ಕೊಂಡು ದೊಡ್ಡ ಡಿಸಾಸ್ಟರ್ ಆಗಬಾರ್ದಲ್ಲ, ಅವಘಡ ಆಗಬಾರ್ದಲ್ಲ, ಅದಕ್ಕೆ ಬಂದು ತಗೊಂಡೋಗಿ ಅದು ಎಮರ್ಜೆನ್ಸಿನೇ ಕಣ್ರಪ್ಪ ಅಂತ ಹೇಳಿದ್ರೆ ಆ ಹುಡ್ಗಂಗೆ ಅರ್ಥನೇ ಆಗಕ್ಕಿಲ್ಲ. ಯಾರೋ ಗಂಡಾಳು ಎತ್ಕೊಳುತ್ತೆ, ಡಾಕ್ಟ್ರಿಗೆ ಕೊಡ್ತೀನಿ ತಡ್ರಿ ಅಂತಂದ್ರೆ ಒಂದು ಹುಡುಗಿ ಹೆಣ್ಮಗಳು, ಅದ್ಯಾರೋ ಡಾಕ್ಟ್ರ್, ನಾ ಡಾಕ್ಟ್ರ ಎಲ್ಲ, ನಾವೇನಿದ್ರು ಎಮರ್ಜೆನ್ಸಿ ಆ್ಯಂಬುಲೆನ್ಸ್ ಕಳಿಸ್ತೀವಿ ಅಂತಂದ್ರು. ಅದು ಕಳಿಸಿ ಆ್ಯಂಬುಲೆನ್ಸ, ನನ್ನ 3 ಎಮ್ಮೆಗಳಿಗೆ ಇಲ್ಲಿ ವ್ಯಾಕ್ಸಿನೇಷನ್ ಮಾಡಿಲ್ಲ, ನೀವೇನೋ ಕೋಮಿಂಗ್ ಆಪರೇಷನ್ ಅಂತ ಬೇರೆ ಮಾಡ್ಬಿಟ್ಟು ಕಂಪ್ಲೀಟ್ ಮಾಡಿದೀವಿ ನಾವು ಅಂತ ಬಿಟ್ಟು ಪೇಪರಲ್ಲೆಲ್ಲ ಪ್ರಿಂಟ್ ಹಾಕಿ ಮಾಡಿಸ್ಕೋತೀರಿ, ಅದು ಎಲ್ಲಿ ಮಾಡಿದ್ದೀರಪ್ಪ? ಮಾಡಿ ನನ್ನ 3 ದನಗಳಿಗೆ ಮಾಡೇ ಇಲ್ಲ ಕಣಪ್ಪ, ಅದಕ್ಕೆ ಟ್ಯಾಗ್ ಹಾಕ್ಸಿವಿ, ನಂಬರ್ ಹಾಕ್ಸಿದ್ವಿ ಕಿವಿಗೆ, ನಂಬರ್ ಈ ನಂಬರ್ಗಳಿಗೆ ಹಾಕಿದೀವಿ ವ್ಯಾಕ್ಸಿನೇಷನ್ ಅಂತ ಅವ್ರು ಎಂಟ್ರಿ ಮಾಡ್ಕೊಂಡು ನಿಮಗೆ ಕೊಟ್ಟಿರ್ಬೇಕಲ್ಲ ಫೀಡ್ಬ್ಯಾಕು, ಕೊಟ್ಟವ್ರ ಕೇಳ್ಕೊಳ್ಳಿ. ಕೊಟ್ಟಿಲ್ಲ ಅಂತ ನಾನು ವ್ಯಾಕ್ಸಿನ್ ಮಾಡೇ ಇಲ್ಲ ಅಂತ ಹೇಳ್ತಿಲ್ವಾ? ಸುಳ್ಳು ಸುಳ್ಳು ಡೇಟಾ ಅಂದ್ರೇನು ಮಾಹಿತಿ, ಸುಳ್ಳು ಸುಳ್ಳು ಮಾಹಿತಿನ ಎಂಟ್ರ್ ಮಾಡ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟಿಗೆ ನೋಡ್ರಿ ಹಿಂಗೆ ಹಿಂಗೆಲ್ಲ ಲೂಟಿ ಮಾಡ್ತಾವ್ರೆ ಜನ. ಪಶು ಸಂಗೋಪನಾ ಇಲಾಖೆ ಕರ್ನಾಟಕ ಸರ್ಕಾರದ್ದಲ್ಲ, ಅದು government of India, central government. ಅಂದ್ರೆ ಈ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಏನ್ ಹೇಳ್ತಾರೆ, ಭಾರತ ಸರ್ಕಾರ ಅದ್ರದ್ದು. ಸೆಂಟ್ರಲ್ ಗೌರ್ಮೆಂಟಿಗೆ ಏನಂತಾರೆ, ಕೇಂದ್ರ ಸರ್ಕಾರ, ಕರೆಕ್ಟ್, ಅದ್ರದ್ದು. ಈ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಗೌರ್ಮೆಂಟ್ ಜನ ಏನು ಕೋಂಬಿಂಗ್ ಆಪರೇಷನ್ ಮಾಡಿ ಝೀರೋ ಟಾಲರೆನ್ಸ್ ಅಂದ್ರೆ ಒಂದೂ ಬಿಡಕ್ಕಿಲ್ಲ, ನಾವು ಎಲ್ಲಕ್ಕೂ ಮಾಡ್ತೀವಿ ವ್ಯಾಕ್ಸಿನೇಷನ್ ಅಂತ ಅರ್ಥ. ಇಲ್ಲಿ ಟ್ಯಾಗೇ ಇಲ್ದಿರೋ ಒಂದು ಖಂಡ್ಗ ಜನ ದನಗಳು ಸಿಗ್ತವೆ. ನಾನೇ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡ್ರಿ, ಹಿಂದ್ಗಡೆ ಎಷ್ಟೊಂದು ವಿಡಿಯೋಗಳು ಮಾಡಿ ಹಾಕಿದ್ದೀನಿ. ಒಂದು ವಿಡಿಯೋ ಅಲ್ಲೇ ಮಾಡಿದ್ದೀನಿ. ಅಲ್ಲಿ ಯಾರೋ ವೆಟರ್ನರಿ ಇನ್ಸ್ಪೆಕ್ಟ್ರು ಬೈಸ್ನಹಳ್ಳಿ ಅನ್ನೋ ಹಳ್ಳಿಯಿಂದ ಬಂದ್ಬಿಟ್ಟು, ದಯಾಕರ ಅನ್ನೋ ನಮ್ಮ ಹಳ್ಳಿಯ ವೆಟರ್ನರಿ ಇನ್ಸ್ಪೆಕ್ಟ್ರು ಹುಷಾರಿಲ್ಲ ಅಲ್ಲೋ ಬೈಕ್ ಹಾಳಾಗೋ ಏನೋ ಬರೋಕ್ಕಾಗದೆ ಹೋದ್ಕೆ CL ಹಾಕೋ ಹೋದ್ಕೆ ಇವರು ಬಂದಿದ್ರು ಅಲ್ಲಿಗೆ, ನಾನು ಅಲ್ಲಿಗೆ ಹೋಗಿದ್ದೆ ನನ್ನ ಎಮ್ಮೆನ ಅಟೆಂಡ್ ಮಾಡೋಕ್ಕೆ ಬನ್ನಿ ಅಂತ ಕರ್ಕೊಬರೋಕ್ಕೆ. ಆವಾಗ ಅಲ್ಲಿ ನೋಡಿದೆ ಎಷ್ಟೊಂದು ದನಗಳು ಕಿವಿಗೆ ಓಲೆ ಇಲ್ದೆಲ್ಲ ನಿಂತಿದ್ದೋ. ಇವಾಗ ಓಲೆ ಇಲ್ದಿರೋ ದನಗಳು, ಕೌಂಟಿಗೆ ಬರ್ದಲ್ಲಿರೋ ದನಗಳು ಎಷ್ಟೊಂದು ಇದಾವೆ ಅಂತ ಹೇಳಿದ್ರೆ ಇವ್ರು ಎಲ್ಲಿ ಕೋಂಬಿಂಗ್ ಆಪರೇಷನ್ ಮಾಡ್ಬಿಟ್ಟು ಪೂರ್ವ ಪೂರ ಕಾಲು ಬಾಯಿ ರೋಗಕ್ಕೆ ವ್ಯಾಕ್ಸಿನೇಷನ್ ಮಾಡೋಕ್ಕಾಗುತ್ತೆ? ಮಾಡಿದೀವಿ ಅಂತ ಸುಳ್ಳು ಸುಳ್ಳು ಯಾಕೆ ಹೇಳ್ಕೊಳ್ತಿರ್ತೀರಿ? ಮಾನ ಮರ್ಯಾದೆ ಇಲ್ವೇನ್ರಪ್ಪ ನಿಮಗೆ?
ಯಾರು ಕೂತಿದ್ರು ದೊಡ್ಡ ಮನುಷ್ಯರು ಇದೇ ಮಾಡ್ಕೊಂಡು ಇದೇ ಸುಳ್ಳು ಸುಳ್ಳೆ ಮಾಹಿತಿನ ಪೇಪರ್ಲೆಲ್ಲ ಪ್ರಿಂಟ್ ಮಾಡಿಸ್ಕೊಂಡು ಕೂತಿರೋರು. ಮಾಹಿತಿ ಅಲ್ಲಿ ಎಂಥದ್ದು ಇರ್ತದಲ್ಲ ಇನ್ಫಾರ್ಮೇಶನ್ ಆಫೀಸು, ಅದು ಅಲ್ಲಿಂದ ಪೇಪರ್ಲೆಲ್ಲ ಪೇಪರಲ್ಲಿ ಪ್ರಿಂಟ್ ಆಗಿರೋದು, ಅದು ಸರ್ಕಾರದ ಅಧಿಕೃತ ಮಾಹಿತಿ ಕೊಟ್ಟಿರೋದು, ಪ್ರಿಂಟ್ ಮಾಡಿರೋದು. ಈಗ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಪ್ರಿಂಟ್ ಮಾಡಿಸಿದ್ದಾರೆ ಅಂದ್ರೆ ಸುಳ್ಳು ಇನ್ಫಾರ್ಮೇಶನ್ ಪ್ರಿಂಟ್ ಮಾಡಿಸ್ದಂಗಾಯ್ತು. ಅದು ನನ್ನ ಮೇಲ್ಗಡೆ FIR file ಮಾಡ್ಬೋದು ನಾನು. ಈ ಪೊಲೀಸರಿಗೆ ಆಗಕ್ಕಿಲ್ಲ ಬಿಡ್ರಿ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅರ್ಥ ಆಗೋದಿಲ್ಲ ಅವ್ರಿಗೆ. PCR file ಮಾಡೋಕ್ಕಾಗುತ್ತೆ. ನೋಡೋಣ, ಮಾಡೋಣ, ಕುಲ್ಗಳಲ್ಲೇ ಮಾಡೋಣ. ಈ ಮೇಡಮ್ ಯಾರಿದ್ದಾರೆ ಇಲ್ಲಿ ನಮ್ಮ ಜುಡಿಷಿಯಲ್ ಆಫೀಸರ್, ಇವರಿಗೆ ನಮ್ಮ PCRಗಳ ಮೇಲ್ಗಡೆ ಏನು ಬರೀ ಏನೇನೋ ಸುಳ್ಳು ಸುಳ್ಳು ರೀಸನ್ ಕೊಟ್ಬಿಟ್ಟು ಡಿಸ್ಪೋಸ್ ಮಾಡಕ್ ಬರುತ್ತಂತೆ. ಇದೊಂದು ಫ್ರೆಶ್ ಕೊಡ್ತೀನಿ ನೋಡೋಣ ಏನು ಮಾಡ್ತಾರೋ ಅಂತ. ನೋಡೋಣ, ನ್ಯಾಯಾಂಗ ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ನಮ್ಮ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ, ಅರಕಲ್ಗೂಡು ತಾಲೂಕಲ್ಲಿ, ಕರ್ನಾಟಕದಲ್ಲಿ ಅಂತ ಅಲ್ವಾ. ನನಗೆ ಹಂಗಂತ ಮಾಡಬೇಕು ಅಂತ ಬಹಳನೇ ಅನ್ನಿಸ್ತಾ ಇದೆ. ಯಾಕಂದ್ರೆ ಆ ಚಾನಲ್ ಮೇಲ್ಗಡೆ ಏನು ಸತ್ತೋಗಿರೋ ದನ ಬಿದ್ದು ನಾಯಿಗಳೆಲ್ಲ ಎಳ್ಕೊಂಡು ಓಡಾಡ್ತಿದ್ದಾವೋ ಅದನ್ನ ತಗೊಬಂದು ಆ ಜಾಗಕ್ಕೆ ಬಿಸಾಕಿದ ಪಾಪಿ ಯಾವನು ಅಂತ ಪತ್ತೆ ಮಾಡ್ಬೇಕಿದ್ರೆ ಯಾರಿಗೆ? Animal husbandry department, investigation department ಇರಕ್ಕಿಲ್ಲ. ಅಂದ್ರೆ ಪತ್ತೆದಾರಿ ಕೆಲಸ ಮಾಡೋರು ಯಾರು ಇರೋದಿಲ್ಲ ಅಲ್ಲಿ. ಹಾಗಾಗಿ ಅವ್ರೇನ್ ಮಾಡ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ರು ನೋಡ್ರಿ ಅಲ್ಲೊಂದು ಉಂಟು ದನ, ಅದ್ರ ಐಡೆಂಟಿಫಿಕೇಶನ್ ಮಾಡಕ್ಕೆ ನಮ್ಮ ಕಡೆಯಿಂದ ನಾವು ಸಪೋರ್ಟ್ ಕೊಡ್ತೀವಿ ಪೂರಾ ಪೂರಾ, ಬರ್ರಿ ನೀವು ನಮ್ಗೊಂಚೂರು ಹೆಲ್ಪ್ ಮಾಡಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಫೈಲ್ ಮಾಡ್ಬೇಕಾಗತ್ತೆ. ಮಾಡೋದಿಲ್ಲ ಅವರು, ಮಾಡೋದಿಲ್ಲ ಇವರು, ಮಾಡೋದಿಲ್ಲ. ಬೀದಿ ಬೀದಿ ಒಳಗಡೆ ನಾಯಿಗಳು ಕಚ್ಚಾಡ್ಕೊಂಡು ತಿರುಗ್ತಾ ಇದಾವೆ ಸತ್ತೋಗಿರೋ ದನನ. ಅದೇನಾದ್ರು ಕಾಲುಬಾಯಿ ರೋಗದಿಂದಲೇ ಸತ್ತೋಗಿದ್ರೆ ಬೈ ಚಾನ್ಸ್ ಏನಾರು ಎಷ್ಟು ದನಗಳು ಸತ್ತೋದ ಒಟ್ಟಿಗೆ. ಅದ್ರ ಚಾನಲ್ ನೀರಲ್ಲಿ ಹೋಯ್ತದಲ್ಲ ಆ ವೈರಸ್ಸು, ಎಲ್ಲಿ ತನಕ ಹೋಯ್ತದೆ? ಅರಸೀಕೆರೆ, ತುಮಕೂರು, ಇನ್ನು ಎಲ್ಲೆಲ್ಗೋ ಹೋಗುತ್ತೆ ಕಣ್ರಪ್ಪ. ಆಲ್ಮೋಸ್ಟ್ ಉತ್ತರ ಕರ್ನಾಟಕನೇ ಟಚ್ ಆಗ್ಬಿಡ್ತದೋ ಏನೋ ನನ್ನ ಅಂತ ಅನ್ನೋ ಲೆವೆಲ್ಗುಂಟು. ಅಂದ್ರೆ ಡ್ರಾಟ್, ಎಲ್ಲಿ ನೀರಿಲ್ಲಕ್ಕೆ ಇಲ್ಲ ಅನ್ನೋ ಥರ ಡ್ರೈ ಲ್ಯಾಂಡ್ಗಳಿದಾವೆ, ಅಲ್ಲಿಗೆಲ್ಲ ಹೋಗುತ್ತೆ ಹೇಮಾವತಿ ನದಿ ಡ್ಯಾಮಿಂದು ನೀರು, ಅಲ್ಲಿ ತನಕ ಹೋಗುತ್ತೆ ವೈರಸ್. ಏನಕ್ಕೆ ಸತ್ತೋಗಿರೋದು? ವಯಸ್ಸಾಗಿ ಸತ್ತೋಗಿರೋದು ಅಥವಾ ಯಾವರ ಪಾಪಿಗಳೇನಾರು ಅವ್ರನ್ನ ಸಾಯ್ಸಾಕ್ಬಿಟ್ಟು ಹಿಂಗೇಗಾರು ಮಾಡಿದ್ರು ಏನೋ ಏನೋ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿರೋದು ಯಾರು? ಪೊಲೀಸರಲ್ವಾ? ಪೊಲೀಸರಿಗೆ ನ್ಯಾಯ ನೀತಿ ಟ್ರೈನಿಗೆ ಕೊಟ್ಟಿರಕ್ಕಿಲ್ವಲ್ಲ ಎಮ್ಮೆ ದನಗಳನ್ನ ಐಡೆಂಟಿಫಿಕೇಶನ್ ಮಾಡೋದು ಹಿಂಗೆ ಅಂತ. ನಂದೇ ಮಾಡಿಲ್ಲ. ಸಿ ರಿಪೋರ್ಟ್ ಮಾಡಿ ಹೋಗಿರೋ ಧನ್ರಾಜ್ ಅನ್ನೋ PSI ಗೊರ್ರಲ್ಲಿದ್ದಾರೆ ಸದ್ಯದ ಡೇಟಲ್ಲಿ. ಇವತ್ತಿನ ತಾರೀಕು 10 10 ಡಿಸೆಂಬರ್ ತಿಂಗಳು 2024. ಬಂದು ನೋಡ್ಕೊಳ್ಳಿ, ಧನರಾಜ್ ಅಂತ ಅಂದ್ಬಿಟ್ಟು ಇಲ್ಲಿ ಕುಂತಾರೆ. ಗೊರೂರು, ಗೊರೂರು ಹಾಸನ ಡಿಸ್ಟ್ರಿಕ್ಟ್ ಆಯ್ತಾ? ಅಲ್ಲಿ ಬಂದು ಕೂತಾರೆ PSI ಜಾಗದಲ್ಲಿ. ಇವರು ನಂದು ಕಳೆದೋಗಿರೋ ಎಮ್ಮೆನ ಹುಡ್ಕಕ್ಕಾಗಕ್ಕಿಲ್ಲ, ನಮಗೆ ಸಿಗದ ಹೋಯ್ತು ಅಂತ ಅಂದ್ಬಿಟ್ಟು ಸಿ ರಿಪೋರ್ಟ್ ಮಾಡ್ರೆ. ಅದು ನೋಡ್ರೆ ನನ್ನ ಎಮ್ಮೆ ಇಲ್ಲೇ ಇದೆ ಪಕ್ಕದಲ್ಲಿ, ಪಕ್ಕದ ಹಳ್ಳಿ ಒಳಗಡೆನೇ ಇದೆ. ಹಳ್ಳಿನೂ ಅಲ್ಲ ಅದು, ಕಾಲೋನಿ ಅಲ್ಲಿದೆ. ಸಿಕ್ತು ನಮಗೆ. ಅಂದ್ರೂ ಅದ್ರ ಕಸ್ಟಡಿ ನನಗೆ ಕೊಡಿಸಿ ಕೊಡೋಕ್ಕೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಆಗಲಿಲ್ಲ. ಕರೆಂಟ್ಲಿ ಯಾರಿದ್ದಾರೆ PSI ಇಲ್ಲಿ ನಮ್ಮ ಅರಕಲಗೂಡು PSI Dhanraj ಇದ್ದಿದ್ದ ಜಾಗದಲ್ಲಿ ಅವರು ಮೇಡಮ್ ಕಾವ್ಯ PSI ಇವರು ಮಾಡಲಿಲ್ಲ ಮಾಡಬೇಕಾಗಿದ್ದ ಕೆಲಸ. ಅದ ಬಿಟ್ಟು ಅವ್ರ ಕೆಳಗಡೆ ಸಬಾರ್ಡಿನೇಟ್ಸ್ ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ಗಳು ಅವರು, ಮತ್ತೆ ಕಾನ್ಸ್ಟೇಬಲ್ ಇನ್ನೊಬ್ರು, ಇವರಿಬ್ಬರನ್ನ ಯೂನಿಫಾರ್ಮ್ ಇಲ್ದಲೇ ಅವರ ಜನ ಎಲ್ಲನೂ ಒಟ್ಟಿಗೆ ಕರ್ಕೊಬಂದು ಕಾನೂನು ಬಾಹಿರವಾಗಿ ನನ್ನ ಕಸ್ಟಡಿಯಿಂದ ಎಳಕ ಹೋದ್ರು. ಕದ್ದು ಅಲ್ಲ, ಕದ್ದಲ್ಲ, ಹಾಡು ಹಗಲಲ್ಲೇ ನನ್ನ ಮುಂದೆನೆ ತಿಪ್ಪುರ್ಲಾಗ ಹೊಡೆದ್ರು ನಾ ಕೊಡಕ್ಕಿಲ್ಲ ಅಂತ ನಾ ಕೂತಿದ್ರೆ, ಬೇಕಾದ್ರೆ ಪೊಲೀಸ್ ಕಸ್ಟಡಿಗೆ ತಗೊಳ್ಳಿ, ನನ್ನ ಕಣ್ಣೆದ್ರು ಇರಬೇಕಾದ್ರು ಎಮ್ಮೆ ಐಡೆಂಟಿಫಿಕೇಶನ್ ಆಗೋ ತನಕ ಅಂತ ಹೇಳಿದ್ರೆ ಕದ್ದು ಎಳ್ಕೊಂಡು ಹೋಗೋರು ನೋಡ್ರಿ. ಇದು ಕದ್ದವನೇ, ಅದು ಕ್ರಿಮಿನಲ್ ಆಕ್ಟಿವಿಟಿ ಅಂತ ಹೇಳಿದ್ರೆ ಕಾನೂನು ಬಾಹಿರ ಆಕ್ಟಿವಿಟಿಯಲ್ಲಿ ಪೊಲೀಸರು ಬಂದು ತಗೋ ಹೋದಂಗ. ಈಗ ನಮ್ಮ ಅವರು SPಗಳು ಅವರಿಗೆಲ್ಲ ಬರ್ತಿದ್ದೀನಿ ಕಂಪ್ಲೇಂಟ್. ಯಾಕಂದ್ರೆ ASP IPS officer, DYSP officer ಬಂದು ಕೂತ್ಕೊಂಡ್ರೆ ಆ ಮೇಡಮ್ಗೂ ಮಾಡೋಕ್ಕಾಗ್ಲಿಲ್ಲ ಕೆಲಸ. ಇನ್ನು ಎಲ್ಲಿಗೆ ಬರೆಯೋಣ? ಗೌರ್ಮೆಂಟ್ ಆಫ್ ಕರ್ನಾಟಕನ ಕಾಪಿಲಿ ಇಟ್ಬಿಟ್ಟು ಬರ್ದಿದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಹಿಂಗಾಗಿದೆ ಕತೆ. ಕಾಲ್ ಸೆಂಟ್ರ್ ಮಾಡೋರೆ, ಆ ಕಾಲ್ ಸೆಂಟ್ರಲ್ಲಿ ಕೂತ್ಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಒಂದು ಇನ್ಫಾರ್ಮೇಶನ್ ಇಲ್ವಂತೆ. ಇನ್ಫಾರ್ಮೇಶನ್ ಅಂದರೆ ಮಾಹಿತಿ. ಡೈರೆಕ್ಷನ್ ಕೊಡ್ತಾರ ಹೋಗ್ಲಿ, ಡೈರೆಕ್ಷನ್ ಅಂದರೆ ಹಿಂಗೋಗಿ ಹಂಗೋಗಿ ಅಂತ ನಂಬರ್ಗಳು ಕೊಡೋದು. ಅದನ್ನೂ ಅಷ್ಟೇ, ಆ ಡೈರೆಕ್ಷನ್ ಕೊಡೋ ನಂಬರ್ ಹೇಳ್ತಾರೆ ಹೊರತು ಈ ನಂಬರ್ ಯಾರು ಆನ್ಸರ್ ಮಾಡ್ತಾರೆ ಅನ್ನೋ ಮಾಹಿತಿನೂ ಅವ್ರ ಹತ್ರ ಇಲ್ಲ. ಈ ಸೀಮೆ ಗಬ್ಬೆದ್ದ ಒಂದು ವ್ಯವಸ್ಥೆ ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ. ಪುಗ್ಸಟ್ಟೆ ಸಂಬಳ ತಗೋತಾರೆ. ನೀವೇ ಆರಿಸಿ ಕಳಿಸಿದ್ದೀರ ಅವ್ರನ್ನೆಲ್ಲರನ್ನು, MLA ಜಾಗಕ್ಕೆ ಕೂರಿಸಿದಿರಿ. ಅವರೇ ನೆಟ್ಟು ಕೆಲಸ ಮಾಡ್ಕೊಳ್ಳಿ, ಅವ್ರ ಕೆಳಗಡೆ ಕೂತ್ಕೊಂಡ್ರೆ IAS ಆಫೀಸರ್ಗಳು ಎಲ್ಲ ಮಾಡ್ತಾರೆ ಕೆಲಸ ನೆಟ್ಗೆ. ಯಾವಾಗ ತಿಳ್ಕೊತಿರಲ್ಲ ತಿಳ್ಕೊಳ್ಳಿ ಅಂತ ಕಡೆ ನೋಡೇ ಬಿಡೋಣ. ನಿಮ್ಮವು ಆಗ್ಬೇಕು ಕಳ್ತನ ಎಮ್ಮೆದನಗಳು, ಅವಾಗ ಗೊತ್ತಾಗತ್ತೆ, ನಿಮಗೂ ಗೊತ್ತಾಗತ್ತೆ, ಒಂದಿನ ಗೊತ್ತಾಗತ್ತೆ.